ಕಳೆದ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ ಆ ಚರ್ಚೆಯ ಹಿನ್ನೆಲೆಯಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅನ್ನೋದು ಇವತ್ತು ಅದನ್ನು ಮುಂದುವರೆದ ಭಾಗವಾಗಿ ಕರೆದಿದ್ದೀವಿ ಏನಾದರೂ ಸಮಸ್ಯೆಗಳಿದ್ರೆ ಚರ್ಚೆ ಮಾಡ್ತೀನಿ ಅದಷ್ಟೇ ರಾಜಕೀಯ ನಾನು ಕಳೆದ ಮೂರ್ನಾಲ್ಕು ದಿನದಿಂದ ಊರಿನಲ್ಲಿ ಇರಲಿಲ್ಲ ನಾನು ದುಬೈನಲ್ಲಿ ಮೂರು ಕಚೇರಿಗಳು ಓಪನ್ ಮಾಡಲಿಕ್ಕಿಂತ ಅಲ್ಲೇ ನೋಡಿದ್ದೆ ನಮ್ಮ ಸ್ಟೀಲ್ ಮಿನಿಸ್ಟ್ರಿಯಿಂದ ಅಲ್ಲಿ ಕೆಲವು ಡೆವಲಪ್ಮೆಂಟ್ ಅಲ್ಲಿಯ ರೂಲರ್ಸ್ ಏನಿದ್ದಾರೆ ಆ ರೂಲರ್ಸ್ ಜೊತೆಯಲ್ಲಿ ಮೂರು ದಿನಗಳ ಮೀಟಿಂಗ್ಗಳು ಮಾಡಿದ್ದೀವಿ ಅಲ್ಲಿ ಹಲವಾರು ರೀತಿಯಲ್ಲಿ ಸ್ಟೀಲ್ ಮಿನಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಕೆಲವು ತೀರ್ಮಾನಗಳೇನಾಗಬೇಕಾಗಿತ್ತು ಎರಡೂ ರಾಷ್ಟ್ರದ ಒಂದು ತೀರ್ಮಾನಗಳನ್ನು ಒಡಂಬಡಿಕ ಮಾಡ್ಕೊಂಡಿದೆ ನೋಡಪ್ಪ ನನಗೆ ಯಾಕೆ ಸಂಬಂಧ ಏನಿದೆ ಸಿ ಎಮ್ಗೂ ಮುಂದುವರಿತಾರೋ ಅವು ಮುಂದುವರಿಯಲ್ವೋ ಇನ್ಯಾರಾಗ್ತಾರೋ ಅದು ನನಗೇನು ಸಂಬಂಧ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರೋದು ಕಾಂಗ್ರೆಸ್ನಲ್ಲಿ ತೀರ್ಮಾನ ತಗೋಬೇಕು ನಾವೇ ಅತಿ ಕತ್ತಲೆ ಕೆಡಿಸ್ಕೋಬೇಕು ಅದರ ಅವಶ್ಯಕತೆ ನನಗಿದೆ ಯಾಕೆ ಏನಾಗಿದೆ ಮೈತ್ರಿಗೆ ನಾನೀಗ ಆಗಲೇ ಅವರು ಪಕ್ಷದ ಕಾರ್ಯಕರ್ತರ ಒಂದು ಸಂಘಟನೆ ದೃಷ್ಟಿಯಿಂದ ಏನು ಪ್ರವಾಸ ಮಾಡ್ತಾ ಇದ್ದಾರೆ ಇವತ್ತು ಬೀದರ್ನಲ್ಲಿದ್ದಾರೆ ನೆನ್ನೆ ಬೀದರ್ನಲ್ಲಿದ್ದರು ಇವತ್ತು ಕಲಬುರಗಿ ಹೋಗಿದ್ದಾರೆ ಸಂಘಟನೆ ದೃಷ್ಟಿಯಿಂದ ಅವರು ರಾಜ್ಯದಾದ್ಯಂತ ಪ್ರವಾಸ ಮಾಡಿದ್ದಾರೆ ಮೈತ್ರಿಗೂ ಅವ್ರ ಸಂಬ ಪ್ರವಾಸಕ್ಕೂ ಸಂಬಂಧ ಇಲ್ಲ ಪಕ್ಷ ಸಂಘಟನೆ ಆಗಬೇಕಲ್ಲ ಈಗ ನಾವೇನು ಇನ್ನೂರು ಇಪ್ಪತ್ನಾಲ್ಕು ಸ್ಥಾನ ನಾವು ನಿಲ್ಲಕ್ಕಾಗತ್ತಾ ನಮಗೆ ಏನು ಶಕ್ತಿ ಇದೆ ನಾವು ನಮ್ಮ ಶಕ್ತಿ ಆಧಾರದ ಮೇಲೆ ಕೇಂದ್ರದ ಅಲ್ಲಿ ಹೈಕಮಾಂಡ್ ಏನಿದೆ ಅವರುಗಳಿಗೆ ಚರ್ಚೆ ಮಾಡಿ ಆ ಚುನಾವಣೆ ಸಂದರ್ಭದಲ್ಲಿ ತೀರ್ಮಾನ ಮಾಡ್ತಾರೆ ಸರ್ ನಿಖಿಲ್ ಅವರು ಒಂದು ಕಡೆ ಏನು ಪ್ರವಾಸ ಮಾಡ್ತಾ ಇದ್ದಾರೆ ಆದರೆ ಆ ಮಂಡ್ಯ ಶಾಸಕರು ಹೇಳ್ತಾರೆ ಮಂಡ್ಯ ಮಂಡ್ಯವನ್ನು ಕೊಟ್ಟು ಗುತ್ತಿಗೆ ಕೊಟ್ಟಿಲ್ಲ ನಿಮಗೆ ಅಂತ ಹೇಳ್ತಾರೆ ನಿಖಿಲ್ ಅವರು ಹೇಳಿದ್ದಾರೆ ನಿಖಿಲ್ ಅವ್ರಿಗೆ ಮಂಡ್ಯದಲ್ಲ ನಿಖಿಲ್ ಏನಾದರೂ ಗುತ್ತಿಗೆ ತಗೊಂಡಿದ್ದೀನಿ ಅಂತ ಹೇಳಿದ್ದಾರೆ ಅದಕ್ಕೆ ನಾನಿಯಾಗಿ ಕೂತ್ರೆ ಅದಕ್ಕೆಲ್ಲ ನಾನು ಉತ್ತರ ಕೊಡಬೇಕಾ ಉತ್ತರ ಜನ ಕೊಡ್ತಾರೆ ಅವ್ರಿಗೆ ನಾನು ಉತ್ತರ ಕೊಡಲ ಜನಗಳಿಗೆ ಬಿಟ್ಟಿದ್ದೀವಿ ಹಾಂ ಏನು ಹೇಳಿ ಗಮನಿಸ್ತಾ ಇದ್ದೇನೆ ಆಸನದಲ್ಲಿ ಈಗಾಗಲೇ ಮೂವತ್ತೆರಡಕ್ಕೂ ಹೆಚ್ಚಿನ ಹೃದಯಾಘಾತ ಆಗಿರತಕ್ಕಂಥದ್ದು ಏನಿದೆ ಸಾವುಗಳು ಅದರ ಬಗ್ಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಿಕ್ಕೆ ಆಸನ ಒಂದೇ ಅಲ್ಲ ಬೇರೆ ಭಾಗದಲ್ಲೂ ಹಲವಾರು ಕಡೆ ಇವತ್ತು ಹೃದಯಾಘಾತಗಳು ಆಗ್ತಾಯಿರ್ತಕ್ಕಂಥದ್ದು ಹೆಚ್ಚಿನ ರೀತಿಯಲ್ಲಿ ಆಗ್ತಾ ಇದೆ ಆ ಹಿನ್ನೆಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಯಾವ ರೀತಿಯಲ್ಲಿ ಏನಾದರೂ ನಮ್ಮ ಪಕ್ಷದ ವತಿಯಿಂದ ಆ ಹೃದಯಾಘಾತಕ್ಕೆ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರ ಒಂದು ಚೆಕಪ್ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಕಾರ್ಯ ಕಾರ್ಯಕ್ರಮ ಅನ್ನೋದಕ್ಕೆ ಅದ್ರ ಬಗ್ಗೆ ಈಗಾಗಲೇ ಚರ್ಚೆ ಮಾಡ್ತೀನಿ ಅದು ಹೊಸದಾಗಿ ಪ್ರಾರಂಭ ಮಾಡಬೇಕು ಈಗ ಸರ್ಕಾರ ಮಾಡಬೇಕದು ನಾನು ಆಗೋದಿಲ್ಲ ಸರ್ಕಾರದಿಂದ ತೀರ್ಮಾನ ಆಗಬೇಕು ಜಿಲ್ಲಾ ಮಂತ್ರಿಗಳು ಅದ್ರ ಬಗ್ಗೆ ಗಮನ ಕೊಡಬೇಕು ನೀವು ಸಭೆ ನನಗೆ ನನಗೆ ಕಾಂಗ್ರೆಸ್ ಶಾಸಕರು ಬರ್ತಾರೋ ಬಿಡ್ತಾರೋ ನನ್ನ ಡ್ಯೂಟಿ ಏನು ಮಾಡಬೇಕು ಡ್ಯೂಟಿ ಮಾಡ್ತಾರೆ ನನಗೇನು ಪ್ರತಿಷ್ಠೆ ಇಲ್ಲ ನನ್ನ ಡ್ಯೂಟಿ ಏನು ಮಾಡಬೇಕು ನಾನು ಡ್ಯೂಟಿ ಮಾಡ್ತೀನಿ ಅಷ್ಟು ಯಾರು ನನಗೆ ಅವರ ಆಹ್ವಾನ ಬೇಕಿಲ್ಲ ನನಗೆ ಜಿಲ್ಲೆಯ ಜನ ಪ್ರೀತಿಯಿಂದ ಆಹ್ವಾನ ಕೊಟ್ಟಿದ್ದಾರೆ ಈಗಾಗಲೇ ಪರ್ಮಿಷನ್ ಕೊಟ್ಟಿದ್ದಾರೆ ಇವರಿಂದ ನಾನು ಪರ್ಮಿಷನ್ ತಗೊಂಡು ಬರಬೇಕಾಗಿಲ್ಲ ಜನತೆ ಈಗೇನು ಪರ್ಮಿಷನ್ ಕೊಟ್ಟಿದ್ದಾರೆ ಅದರ ಹಿನ್ನೆಲೆಯಲ್ಲಿ ನನಗೆ ಸಮಯ ಸಿಕ್ಕಿದಾಗ ಬಂದು ನನ್ನ ಕೈಲಿ ಏನು ಕೆಲಸ ಮಾಡಬೇಕು ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಆ ಕೆಲಸ ಮಾಡ್ತಕ್ಕಂಥದ್ದು ನಾನು ಜವಾಬ್ದಾರಿ ಮಾಡ್ತೀನಿ ಸರ್ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಶಾಲೆಗೆ ಇಪ್ಪತ್ತೈದು ಕೋಟಿ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ ಕೊಟ್ಟರೆ ನಾವು ಈಸಿ ಅಭಿವೃದ್ಧಿ ಮಾಡ್ತೀವಿ ಅಂತ ಗಣಿಗರ ಹೇಳ್ತಾರೆ ಯಾರಿಗೆ ಸರ್ ಇದು ಯಾರಿಗೆ ಕೂಡ ಈಗ ಆ ಸ್ಕೂಲ್ನ ಯಾರಿಗೆ ಕೂಡ ಕೊರಟವ್ರೆ ಹಾಂ ಲೀಸ್ ಕೊಡೋದು ಕೊರಟವ್ರಿ ಯಾರು ಅಪ್ಪಂದು ಅಂತ ಕೊಡ್ತಾರೆ ಪಾಪ ಹಿಂದೆ ಪುಣ್ಯಾತ್ಮರು ನಾವಿನ್ನೂ ಊಟ ಇರಲಿಲ್ಲ ಅವರು ಯಾರು ಇದ್ದ ಹಿಂದೆ ಇದ್ದಂಥ ಜಿಲ್ಲೆಯ ಹಲವಾರು ಜನ ಪ್ರಮುಖರು ಅಂತ ಒಂದು ಶಾಲೆ ಕಟ್ಟಿರೋದನ್ನು ಇವತ್ತು ಯಾರಿಗೂ ಗುತ್ತಿಗೆ ಕೂಡ ಕೊಟ್ಟವರಲ್ಲ ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಿದೆ ಯಾರಪ್ಪಂದು ಅಂತ ಅವರು ಇವತ್ತು ಅದಕ್ಕೆ ಏನು ರೂಪುರೇಷೆ ಸಿದ್ಧ ಮಾಡಬೇಕು ಎಷ್ಟು ಕೋಟಿ ಬೇಕು ಕೊಡೋಕ್ಕೆ ತಯಾರಾಗಿದ್ದೀನಿ ಅಂತ ಹೇಳಿದ್ದೀನಿ ಹೌದು ಕೊಡಲಿಕ್ಕೆ ತಯಾರಾಗಿದ್ದೇನೆ ಸಂಬಳ ಕೊಡಲಿಕ್ಕೆ ಫಿಕ್ಸೆಡ್ ಡೆಪಾಸಿಟ್ ಟೆಸ್ಟ್ ಇಡಿಸ್ತೀನಿ ಇದನ್ನ ಡಿ ಸಿ ಅವ್ರಿಗೂ ಈಗ ಮಾತಾಡ್ತಾ ಇದ್ದೇನೆ ಅದನ್ನೇ ಹೇಳ್ತೀವಿ ಯಾರಿಗ ಯಾರು ಈಗ ನಾನು ಒಬ್ಬ ಮೆಂಬರ್ ಇದ್ದೀನಿ ನನ್ನ ಹತ್ರ ಯಾವ ಬಂದು ಚರ್ಚೆ ಮಾಡಿದ್ದೇನೆ ನಾನು ಅದಕ್ಕೆ ಟ್ರಸ್ಟ್ ಇದ್ದೀನಿ ಚರ್ಚೆ ಮಾಡೋಣ ಅದರ ಬಗ್ಗೆ ಉಳಿಸ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ ಹಿಂದಿಂದಲೂ ಒಂದು ಟ್ರಸ್ಟ್ ಏನು ರಚನೆ ಮಾಡಿದ್ದಾರೆ ಯಾವ ಕಾನೂನ ಆಧಾರದ ಮೇಲೆ ಅದನ್ನು ಕೂಡ ಕೊಡ್ತವ್ರೆ ಇವತ್ತು ಎಷ್ಟು ಕೋಟಿ ಬೆಲೆ ಬಾಳ್ತದೆ ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದೀರಿ ನೋಡೋಣ ಏನು ಮಾಡ್ಬೇಕು ಜನಗಳ ಜೊತೆ ಚರ್ಚೆ ಮಾಡ್ತೀನಿ ನೋಡಿ ನನಗೂ ಇಡೀ ದೇಶದಲ್ಲಿ ಓಡಾಟ ಮಾಡ್ತಾ ಇರ್ತೀನಿ ಇವರು ಸಭೆ ಕರೆದಾಗ ನಾನು ಎಲ್ಲೂ ಬೇರೆ ಕಡೆ ಒಂದು ಪ್ರೋಗ್ರಾಮ್ಗಳು ಫಿಕ್ಸ್ ಆಗಿರ್ತದೆ ಆ ಹಿನ್ನೆಲೆಯಲ್ಲಿ ನನಗೆ ಹಲವಾರು ಬಾರಿ ಅವರ ಸಭೆಯ ದಿನಾಂಕ ನಿಗದಿ ಮಾಡಿದ್ರು ನನಗೆ ಬೇರೆ ಕಡೆ ಕಾರ್ಯಕ್ರಮಗಳಿಗೆ ಒಪ್ಪಿಗೆ ಕೊಟ್ಟಿರ್ತೀನಿ ಆ ಹಿನ್ನೆಲೆಯಲ್ಲಿ ನನಗೆ ಸ್ವಲ್ಪ ಹೇಳಿ ನನಗೆ ನೋಡಿ ನಾನು ದೀಶಾ ಮೀಟಿಂಗ್ ಮಾಡೋದು ನನ್ನ ಜವಾಬ್ದಾರಿ ಆ ಜವಾಬ್ದಾರಿ ನಿರ್ವಹಣೆ ಮಾಡ್ತಾ ಇದ್ದೀನಿ ಅಂತ ಈಗಾಗಲೇ ಅದನ್ನೇ ಹೇಳಿದ್ದೇನೆ ಅವ್ರು ಬಿಡ್ತಾರೋ ಬಿಡ್ತಾರೋ ನನಗೇನು ಸಂಬಂಧ ಇಲ್ಲ ಐದು ನಿಮಿಷದೇ ಮೊದಲು ತಮಿಳ್ನಾಡನ್ನು ಒಪ್ಪಸ್ಕೊಂಬರ ಕೇಳಿ ನಾನು ಅದನ್ನೇ ಹೇಳ್ತಾರೆ ಅದು ಅವ್ರ ಪಾರ್ಟ್ನರ್ಸ್ ಅಲ್ವಾ ತಮಿಳ್ನಾಡರು ಅವ್ರ ಎರಡು ಪಕ್ಷದ ಮೈತ್ರಿ ಇದೆ ಅಲ್ವ ಅವರು ಪರ್ಮಿಷನ್ ಅವ್ರು ಮಾಡಿಸೋಣಂತೆ ಮುಂದಕ್ಕೂ ಏನಾದರೂ ಮಾಡಿದ್ರೆ ಅದು ದೇವೇಗೌಡರು ಕುಟುಂಬದಿಂದಲೇ ಆಗಬೇಕು ಇವ್ರು ಯಾರ ಕೈಲೂ ಆಗಲ್ಲ ಬನ್ನಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ